ನಮಸ್ಕಾರ. ಜಯಮ್ಮ ಅವರ ಮಗಳು ಸೌಂದಿ ಮದುವೆ ಇವತ್ತು. ಬಹಳ ಖುಷಿ ಪಟ್ಟು ಎಂಜಾಯ್ ಮಾಡ್ತಿರೋಂಥ ಸಂಭ್ರಮ ನಮಗೆ. ಸೆಲೆಬ್ರೇಷನ್ಸ್ ಎಲ್ಲ ಒಟ್ಟಿಗೆ ಸೇರಿ ಮೊನ್ನೆ ಮೆಹಂದಿಗೆಲ್ಲ ಮೀಟ್ ಮಾಡಿದ್ವಿ, ಇವತ್ತು ಮದುವೆ. ಸೊ ಸೌಂದಿಗೆ ಋಷಭ್ಗೆ ನಮ್ಮಿಬ್ಬರ ಕಡೆಯಿಂದನೂ ಬೆಸ್ಟ್ ವಿಶಸ್. ಜೀವನ ಪೂರ್ತಿ ಸಂತೋಷವಾಗಿರಲಿ ಅವರು ಅಂತ ನಾವಿಬ್ಬರು ಆಶೀರ್ವಾದ ಮಾಡೋಕ್ಕೆ ಬಂದಿದ್ವಿ ಅಷ್ಟೆ.
Thank you. ಸರಿ.
Rushabh, Rushabh, RU.
Rishabh. ಸೌಂದರ್ಯ ಮತ್ತು ಋಷಭ್ ಅವರ ವೆಡ್ಡಿಂಗ್ ತುಂಬ ಚೆನ್ನಾಗಿತ್ತು. ಜಯಮ್ಮ ಅವರು ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ಟಿದ್ದಾರೆ ಅವರಿಬ್ಬರಿಗೂ. They are lucky children. ಈ ಥರ ತಂದೆ ತಾಯಿ ಸಿಕ್ಕಿ ಅವರಿಗೆ ಈ ಥರ ಒಳ್ಳೆ ಒಂದು ಮದುವೆ ಮಾಡೋದು. ಅವ್ರ ಜೀವನ ಹೀಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಚೆನ್ನಾಗಿ ಕಳೀಲಿ ಅಂತ ಆಶೀರ್ವಾದ ಮಾಡ್ತೀನಿ ಅಷ್ಟೆ. Thank you.
Thank you sir.
ನಮಸ್ಕಾರ. ಜಯಮ್ಮ ಅವರ ಮಗಳು ಸೌಂದಿ ಮದುವೆ ಇವತ್ತು. ಬಹಳ ಖುಷಿ ಪಟ್ಟು ಎಂಜಾಯ್ ಮಾಡ್ತಿರೋಂಥ ಸಂಭ್ರಮ ನಮಗೆ. ಸೆಲೆಬ್ರೇಷನ್ಸ್ ಎಲ್ಲ ಒಟ್ಟಿಗೆ ಸೇರಿ ಮೊನ್ನೆ ಮೆಹಂದಿಗೆಲ್ಲ ಮೀಟ್ ಮಾಡಿದ್ವಿ, ಇವತ್ತು ಮದುವೆ. ಸೊ ಸೌಂದಿಗೆ ಋಷಭ್ಗೆ ನಮ್ಮಿಬ್ಬರ ಕಡೆಯಿಂದನೂ ಬೆಸ್ಟ್ ವಿಶಸ್. ಜೀವನ ಪೂರ್ತಿ ಸಂತೋಷವಾಗಿರಲಿ ಅವರು ಅಂತ ನಾವಿಬ್ಬರು ಆಶೀರ್ವಾದ ಮಾಡೋಕ್ಕೆ ಬಂದಿದ್ವಿ ಅಷ್ಟೆ.
Thank you. ಸರಿ.
Rushabh, Rushabh, RU.
Rishabh. Soundarya ಮತ್ತು ಋಷಭ್ ಅವರ ವೆಡ್ಡಿಂಗ್ ತುಂಬ ಚೆನ್ನಾಗಿತ್ತು. ಜಯಮ್ಮ ಅವರು ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ಟಿದ್ದಾರೆ ಅವರಿಬ್ಬರಿಗೂ. They are lucky children. ಈ ಥರ ತಂದೆ ತಾಯಿ ಸಿಕ್ಕಿ ಅವರಿಗೆ ಈ ಥರ ಒಳ್ಳೆ ಒಂದು ಮದುವೆ ಮಾಡೋದು. ಅವ್ರ ಜೀವನ ಹೀಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಚೆನ್ನಾಗಿ ಕಳೀಲಿ ಅಂತ ಆಶೀರ್ವಾದ ಮಾಡ್ತೀನಿ ಅಷ್ಟೆ. Thank you.
Thank you sir.